ಹ್ಞೂ ಹ್ಞೂ ಫ್ರೀಯಾಗಿ ಹತ್ಕೊಂಡು ಅದು ಕಾರ್ಡ್ ಕೊಟ್ಟರೆ
ಸರ್, ನೀವು ಐಟ್ ಇದ್ರಿ ಬನ್ನಿ ಶಿವ.
ಹಾಂ
ನೀವು ಐಟ್ ಇದ್ದೀರಿ.
ಹಾಂ, ಅದಕ್ಕೆ. ಹ್ಞೂ ಹ್ಞೂ ಅವರೇ ಒಂದು ಲೆಟ್ರ್ ಕಳಿಸ್ತಾರೆ, ಅದೊಂದು ತೋರಿಸು ಫಸ್ಟ್.
ಸ್ನೇಹಿತರೆ, ರಾಜ್ಯಬಿಜೆಪಿ ಎಸ್ ಟಿ ಮೋರ್ಚಾ ಅಧ್ಯಕ್ಷರಾದ
ಮಾಡ್ತೀನಿ ರೀ.
ಎಸ್ ಟಿ ಮೋರ್ಚಾ ಅಧ್ಯಕ್ಷರಾದ ನಮ್ಮ ನೆಚ್ಚಿನ ನಾಯಕರಾದ ಶ್ರೀ ಬಂಗಾರು ಹನುಮಂತುರವರ ಹುಟ್ಟುಹಬ್ಬದ ಅಂಗವಾಗಿ ಈ ದಿನ ಮೈಸೂರು ನಗರ ಎಸ್ ಟಿ ಮೋರ್ಚಾ ವತಿಯಿಂದ ವಿಶೇಷವಾಗಿ ನಮ್ಮ ಎಸ್ ಟಿ ಮೋರ್ಚಾ ಉಪಾಧ್ಯಕ್ಷರಾದ ಎಸ್ ತ್ಯಾಗ ಜಯನಗರದ ಈ ಸಾನ್ನಿಧ್ಯ ವೃದ್ಧಾಶ್ರಮದಲ್ಲಿ ಇರುವಂಥ ನಮ್ಮ ಮಾತೆಯರಿಗೆ ಹಣ್ಣು ಹಂಪಲು ವಿತರಣೆ ಮಾಡುವ ಮೂಲಕ ಬಂಗಾರು ಹನುಮಂತುರವರ ಹುಟ್ಟುಹಬ್ಬಕ್ಕೆ ಶುಭ ಕೋರುವ ನಮ್ಮ ಎಸ್ ಟಿ ಮೋರ್ಚಾ ಉಪಾಧ್ಯಕ್ಷರಾದ ತ್ಯಾಗರಾಜ್ ಅವರು, ಪ್ರಧಾನ ಕಾರ್ಯದರ್ಶಿಗಳಾದ ನಾರಾಯಣ್ ಲೋಲಪ್ಪನವರು, ಬಾಲಕೃಷ್ಣ ಅವರು, ನಂದೀಶ್ ಅವರು, ಮತ್ತು ನಗರ ನಗರ ಮೋರ್ಚಾ ಕಾರ್ಯದರ್ಶಿಗಳಾದ ರಾಕೇಶ್ ಭಟ್ರು, ಮಧುಕರಿ ಅವರು, ಶಿವರವರು, ನಗರ ಮತ್ತು ಚಾಮುಂಡಿ ಚಾಮುಂಡೇಶ್ವರಿ ಎಸ್ ಟಿ ಮೋರ್ಚಾ ಮಂಡಲ ಹೀಗೆ ಉಮೇಶ್ ಉದ್ಬೂರ್ ಉಮೇಶ್ ಅವರು, ಗಂಗಾಧರ್ ಅವರು, ಬೈಲನ್ ಗಂಗಣ್ಣವರು, ಸೀನು ಅವರು, ಎಲ್ಲರೂ, ಸೋಮಣ್ಣವರು, ರಂಗೇಶ್ ಅವರು, ಎಲ್ಲರೂ ಕೂಡ ಅಕಸ್ಮಾತ್ ಇಲ್ಲಿ ಯಾರ ಹೆಸರು ರಾಘವೇಂದ್ರ ಹೆಸರು ಯಾರು ಜಯನಗರ ನಮ್ಮ ಕೃಷ್ಣನಾಯಕರು ಹೆಸರು ಹೇಳಿದ್ರೆ ಏನು ಅನ್ಕೋಬೇಡಿ ದಯಮಾಡಿ.
ಸೋಮಣ್ಣ ಸೋಮಣ್ಣ ಅವರು, ರಂಗೇಶ್ ಅವರು, ರಾಘವೇಂದ್ರ ಅವರು.
ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇಟ್ಕೊ ಇಟ್ಕೋಬೇಕು
ಇಲ್ಲಿ ಅಲ್ಲಿ ಇಲ್ಲ.
ಸರ್, ಒಳಗೆ ಬನ್ನಿ.
ಕೃಷ್ಣನಾಯಕರೇ ಬನ್ನಿ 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 ಇಲ್ಲಿ ಬನ್ನಿ
ಇಲ್ಲಿ ಬನ್ನಿ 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 ಇಲ್ಲೇ ಬನ್ನಿ.
ಆಯಿತಾ?
ಹಾಂ, ಎಸ್.
ಒಂದು ಇಬ್ಬರು ಕೊಡಿ.
ಎಲ್ಲ ತಗೊಳ್ಳಿ. ಅಮ್ಮ, ತಗೊಳ್ಳಿ ಒಂದು.
ಹೌದಿರಾ?
ಇಲ್ಲಿ ಆಪಲ್ ತಗೊಳ್ಳಿ.
ಹಂಚ್ಕೊಳ್ಳಿ.
ಕರ್ನಾಟಕ ರಾಜ್ಯ ಎಸ್ ಟಿ ಮೋರ್ಚಾ ರಾಜ್ಯಾಧ್ಯಕ್ಷರು, ನಮ್ಮ ನೆಚ್ಚಿನ ನಾಯಕರು ಆದಂತಹ ಶ್ರೀ ಬಂಗಾರು ಹನುಮಂತಣ್ಣನವರ ಹುಟ್ಟುಹಬ್ಬದ ಅಂಗವಾಗಿ ಮೈಸೂರು ನಗರದ ಎಸ್ ಟಿ ಮೋರ್ಚಾ ವತಿಯಿಂದ ಜಯನಗರದ ಸಾನ್ನಿಧ್ಯ ವೃದ್ಧಾಶ್ರಮದಲ್ಲಿರುವಂತಹ ಈ ವೃದ್ಧ ವೃದ್ಧ ನಮ್ಮ ಹಿರಿಯ ತಾಯಂದಿರಿಗೆ ಹಣ್ಣು ಹಂಪಲು ವಿತರಣೆ ಮಾಡುವ ಮೂಲಕ ಒಂದು ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನು ಕೋರ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಆಯೋಜನೆ ಮಾಡಿರುವಂತಹ ಸನ್ಮಾನ್ಯ ಶ್ರೀ ಎಸ್ ತ್ಯಾಗರಾಜ್ ಅವರಿಗೆ ವಿಶೇಷವಾಗಿ ನಾವು ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ರಾಕೇಶ್ ಭಟ್ರು, ಮರ್ಸ್ವಾಮ್ ನಾಯಕರು, ನಮ್ಮ ಕೃಷ್ಣ ನಾಯಕರು, ರಾಜ್ ನಾಯಕರು, ಉದ್ಬೂರು ಉಮೇಶ್ ಅವರು, ನಾರಾಯಣ್ ಲೋಲಪ್ಪನವರು, ನಂದೀಶ್ ನಾಯಕರು, ಶಿವರವರು ಮತ್ತು ಇಲ್ಲಿರೋ ಎಲ್ಲರೂ ಕೂಡ ಇದ್ದಾರೆ. ಅವರೆಲ್ಲರಿಗೂ ಕೂಡ ಈ ನಮ್ಮ ರಾಜ್ಯದ ನೆಚ್ಚಿನ ನಾಯಕರಾದ ಬಂಗಾರು ಹನುಮಂತರ ಹುಟ್ಟುಹಬ್ಬಕ್ಕೆ ಶುಭ ಕೋರುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ.
ಭಾರತೀಯ ಜನತಾ ಪಾರ್ಟಿ ಪರಿಶಿಷ್ಟ ಪಂಗಡಗಳ ರಾಜ್ಯಾಧ್ಯಕ್ಷರು ಶ್ರೀ ಬಂಗಾರು ಹನುಮಂತವರು ಬಹಳ ಸ್ನೇಹಜೀವಿಗಳು. ಅವರು ಮೂಲತಃ ಬಳ್ಳಾರಿಯವರಾದರೂ ನಮ್ಮ ಮೈಸೂರು ನಗರಕ್ಕೂ ಕೂಡ ಅನೇಕ ಕಾರ್ಯಕರ್ತರಿಗೆ ಭಾಳ ಆತ್ಮೀಯತೆ ತೋರಿದಂಥವ್ರು. ಅಷ್ಟು ಸ್ನೇಹಜೀವಿಯಾಗಿದ್ದಂಥ ಅವ್ರ ಮೇಲಿನ ಪ್ರೀತಿಯಿಂದ ಇವತ್ತು ನಮ್ಮ ಮೈಸೂರು ನಗರ ಎಸ್ ಟಿ ಮೋರ್ಚಾ, ಅದರಲ್ಲೂ ವಿಶೇಷವಾಗಿ ಉಪಾಧ್ಯಕ್ಷರಾದಂಥ ತ್ಯಾಗರಾಜ್ರವರು ಸೇರಿದಂಥ ಅನೇಕ ಸ್ನೇಹಿತರು ಇವತ್ತು ಈ ಒಂದು ವೃದ್ಧಾಶ್ರಮದಲ್ಲಿ ಹಣ್ಣು ಹಂಪಲು ವಿತರಣೆಯನ್ನು ಮಾಡ್ತಾಯಿದ್ದೀವಿ. ಭಾಳ ಸಂತೋಷ ಆಗ್ತಾಯಿದೆ ಈ ಒಂದು ಸೇವಾ ಕಾರ್ಯದಲ್ಲಿ ಭಾಗವಹಿಸಲಿಕ್ಕೆ. ಹಾಗಾಗಿ ನಾವು ಇವತ್ತು ಕೇಳ್ಕೊಂಡ್ವಿ ಆ ಮಾತೆಯಂದ್ರಿಗೆ, ಏನು ನಮ್ಮ ಬಂಗಾರು ಹನುಮಂತು ಅವ್ರ ಮೇಲಿನ ಪ್ರೀತಿಯಿಂದ ಈ ಕಾರ್ಯಕ್ರಮ ಆಗ್ತಾಯಿದೆ, ಎಲ್ಲ ತಾಯಂದರು ಮತ್ತು ಇಲ್ಲಿರೋಂಥ ಅಣ್ಣ ತಮ್ಮದಿರ ಆಶೀರ್ವಾದ ಅವ್ರ ಮೇಲೆ ಸಿಗಲಿ, ಅವರ ಮುಂದಿನ ರಾಜಕೀಯ ಭವಿಷ್ಯ ಮತ್ತು ಅವ್ರಿಗೆ ಭಗವಂತ ಹೆಚ್ಚಿನ ಆಯುಸ್ಸು ಆರೋಗ್ಯ ಕೊಡಲಿ ಅಂತ ನಾವೆಲ್ಲ ಪ್ರಾರ್ಥಿಸ್ತಾ ಇದ್ದೀವಿ.
ನಮಸ್ಕಾರ. ನಮ್ಮ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಬಂಗಾರು ಹನುಮಂತ ಅವರು ಅವರ ಹುಟ್ಟುಹಬ್ಬದ ಶುಭಾಶಯಗಳ ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೇವೆ. ಅವರಿಗೆ ನಾವು ಈ ರುದ್ರಾಶ್ರಮದಲ್ಲಿ ಹಿರಿಯರ ಆಶೀರ್ವಾದವನ್ನು ಅವ್ರ ಮೇಲೆ ಇರಲಿ ಹಾಗೂ ಚಾಮುಂಡೇಶ್ವರಿ ತಾಯಿ ಆಶೀರ್ವಾದ ಅವ್ರ ಮೇಲೆ ಇರಲಿ. ಅವರು ಇನ್ನೂ ಉನ್ನತವಾದ ಸ್ಥಾನವನ್ನು ಗಳಿಸಿ ದೇಶಕ್ಕಾಗಲಿ ಅಥವಾ ರಾಜ್ಯಕ್ಕಾಗಲಿ ಹೆಚ್ಚಿನ ಸೇವೆ ಮಾಡುವಂಥ ಶಕ್ತಿ ಅವರು ಕೊಡಲಿ ಅಂತ ನಮ್ಮ ಕಾರ್ಯಕರ್ತ ಬಂಧುಗಳೆಲ್ಲರೂ ಅವರ ಅವರಲ್ಲಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಅವರಿಗೆ ಶುಭವನ್ನು ಕೋರ್ತಾ ಇದ್ದೇನೆ.